ಕೇವಲ ಎರಡೇ ಎರಡು ತೆಂಗಿನಕಾಯಲ್ಲಿ ನಾವು ಸಕ್ಸಸ್ ಕಾಣ್ಬೋದು.
ತೆಂಗಿನಕಾಯಲ್ಲಿ ಸಕ್ಸಸ್ ಜೀವನಕ್ಕೆ ದಾರಿ ಇದೆ.
ದಾರಿ ಐತೆ. 2 ತೆಂಗಿನಕಾಯಿ ತಗೊಬೇಕು.
ಹ್ಞೂ
ಅದನ್ನು ಸ್ವಲ್ಪ ಒಳ್ಳೆ ನೀರಲ್ಲಿ, ಶುದ್ಧವಾದ ನೀರಲ್ಲಿ ತೊಳೆದು ಶುದ್ಧಿ ಮಾಡಿ, ಅರಿಶಿನ, ಪ್ಯೂವರ್ ಅರಿಶಿನ ಬೇಕು. ಅಂಗಡಿಯಲ್ಲಿ
ಅರ್ಶಿನ ಕೊಂಬನ್ನು ಅರ್ದ್ಬಿಟ್ಟು ಪೌಡ್ರ್ ಮಾಡ್ಕೊಂಡ್ರೆ ಒಳ್ಳೆಯದು.
ಕುಟ್ಟಿ ನೀಟಾಗಿ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು.
ಓಕೆ.
ಆಮೇಲೆ ಅದಕ್ಕೆ ಸ್ವಲ್ಪ ಪ್ಯೂವರ್ ಹಸುವಿನ ಹಾಲು. ಒಂದು ವೇಳೆ ನಮ್ಗೆ ಅದು ಸಿಗಲ್ಲ, ಸಿಟಿವರೆಗೆ ಸಾಮಾನ್ಯವಾಗಿ ಸಿಗಲ್ಲ, ಅದಕ್ಕೇನು ಮಾಡಿ ಅಂತಂದರೆ ಶುದ್ಧವಾದ ಪನ್ನೀರ್ ಹಾಕ್ಕೊಂಬೋದು.
ಹಾಂ. ಹ್ಞೂ
ಪನ್ನೀರ್ ಹಾಕ್ಕೊಂಡು ಇದನ್ನೆಲ್ಲ ಕಲಸಿ ನೀಟಾಗಿ ಪೇಸ್ಟ್ ಥರ ಮಾಡ್ಕೊಬೇಕು.
ಹ್ಞೂ ಅರ್ಶಿನ ಇದರಲ್ಲಿ ಮಿಕ್ಸ್ ಮಾಡಿ ಪೇಸ್ಟ್ ಮಾಡೋದು.
ಪೇಸ್ಟ್ ಮಾಡ್ಕೊಂಡು ನೀಟಾಗಿ ಎರಡೂ ತೆಂಗಿನಕಾಯಿಗೆ ಮೆತ್ತಬೇಕು, ಪೇಸ್ಟ್ ಥರ ಫುಲ್ ಮೆತ್ತಬೇಕು, ಕವರ್ ಮಾಡ್ಕೊಬೇಕು.
ಓಕೆ. ಫುಲ್ ಅದನ್ನು ಅರ್ಶಿನ ಮೆತ್ಬಿಡೋದು. ಹಾಂ,
ಕವರ್ ಮಾಡಿ ಏನು ಮಾಡ್ಬೇಕಂತಂದ್ರೆ 9 ಕಡೆ ಕುಂಕುಮ ಇಡಬೇಕು
ಆ ತೆಂಗಿನಕಾಯಿಗೆ ಎರಡು ಕಾಯಿಗೂ.
ಎರಡು ಕಾಯಿಗೂ.
ಹ್ಞೂ
ತೆಂಗಿನಕಾಯಿಗೆ ಪೇಸ್ಟ್ ಮಾಡ್ತಾರೆ, 9 ಕಡೆ ಕುಂಕುಮ ಇಡ್ತಾರೆ.
ಹ್ಞೂ
ಆಮೇಲೆ ಒಂದು ಅಡಕೆದು ಇದು ಏನು ಹೇಳಿ ತಟ್ಟೆ ಎತ್ಕೊಂಬಂದು ಅಲ್ಲಿ ದೇವ್ರ ಮನೆ ಒಳಗಡೆ ಇಟ್ಟು ಅದಕ್ಕೆ ಒಂದು ವಿಧಿ ವಿಧಾನಗಳವಾಗಿ ಪೂಜೆ ಮಾಡಬೇಕು.
ತಟ್ಟೆ. ಹಾಂ ಹಾಂ. ಹ್ಞೂ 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 ಹ್ಞೂ
ನೈವೇದ್ಯ ಇಟ್ಟು, ಎಲೆ ಅಡಿಕೆ ಬಾಳೆಹಣ್ಣು ನೈವೇದ್ಯ ಇಟ್ಟು 3 ದಿನ ಪೂಜೆ ಮಾಡಬೇಕು.
ಹ್ಞೂ ಆ ಒಂದು ಎಲೆ ಮೇಲೆ ಈ ಕಾಯಿಗಳು ಇಟ್ಬಿಟ್ಟು ಇವುಗಳಿಗೆ ಪೂಜೆ ಮಾಡೋದು.
ಪೂಜೆ ಮಾಡಬೇಕು ತೆಂಗಿನಕಾಯಿಗೆ.
ಓಕೆ. ನಮಸ್ಕಾರ ವೀಕ್ಷಕರೇ, ನಮಸ್ಕಾರ raghavendra ಅವರಿಗೆ.
ನಿಮಗೂ ನಮಸ್ಕಾರ, ವೀಕ್ಷಕರಿಗೂ ನಮಸ್ಕಾರ.
ಸಾಮಾನ್ಯವಾಗಿ ಎಲ್ಲರೂ ನಮ್ಮ ವೀಕ್ಷಕರಲ್ಲಿ ಜೀವನ ಅಭಿವೃದ್ಧಿ ಆಗೋದಕ್ಕೆ ಬಯಸ್ತಾರೆ. ಫೇಲ್ಯೂರ್ ಆಗೋಕ್ಕೆ ಯಾರೂ ಇಷ್ಟಪಡಲ್ಲ. ಸಕ್ಸಸ್ ಆಗಬೇಕು, ಲೈಫಲ್ಲಿ ಎಲ್ಲೋ ಒಂದು ಗೋಲುಗಳಿರ್ತವೆ, ಆ ಗೋಲುಗಳು ಅಚೀವ್ ಆಗಬೇಕು.
ಹ್ಞೂ
ಸುಮಾರು ಕಡೆ ಎಲ್ಲೆಲ್ಲೋ ಹೋಗಿ ಬಂದಿರ್ತೀವಿ, ಏನೇನೋ ಮಾಡಿರ್ತೀವಿ, ಪ್ರಯತ್ನಗಳಲ್ಲಿ ಅಟೆಂಪ್ಟ್ಗಳು ಜಾಸ್ತಿ ಆಗಿರ್ತವೆ, ಸಕ್ಸಸ್ ರೇಟ್ ಕಮ್ಮಿ, ಆಲ್ಮೋಸ್ಟ್ ಫೇಲ್ಯೂರ್ಗಳು. ಯಾವುದೋ ಒಂದು ಕೆಲಸ ಹೋಗ್ಬೇಕಾದ್ರೆ ಇಲ್ಲೇ ಅದು ಆಗುತ್ತೋ ಇಲ್ಲೋ ಅನುಮಾನದಲ್ಲಿ ಹೋಗಿ ಆ ಕೆಲಸ ಫೇಲ್ಯೂರು ಆಗಿರ್ತವೆ.
ಹ್ಞೂ ಹ್ಞೂ
ಬಟ್ ಎಲ್ಲರಿಗೂ ಆಸೆ ಒಂದಿದೆ, ಸಕ್ಸಸ್ ಜೀವನನ ನಾವು ಅನುಭವಿಸ್ಬೇಕು, ಎಲ್ಲೋದ್ರೂ ನಮ್ಮ ಕೆಲಸಗಳಾಗಬೇಕು, ಎಲ್ಲ ಕಡೆ ನಮ್ಮದೇ ಜಯ ಬರಬೇಕು.
ಹೌದು
ಇದು ಕಾಮನ್ನಾಗಿ ಎಲ್ಲರಿಗೂ ಒಂದು ಬಯಕೆ. ಅಭಿವೃದ್ಧಿ ಆಗೋದಕ್ಕೆ ಇದೊಂದು ಮೈಂಡ್ಗಳಲ್ಲಿ, ತಲೆಗಳಲ್ಲಿ ಇದೆ, ಎಲ್ಲರಿಗೂ ಆಸೆ ಇದೆ.
ಹೌದೌದು.
ಸಾಮಾನ್ಯವಾಗಿ ನೀವು ಕೂಡ ನಿಮ್ಮ ಒಂದು ಮಾಂತ್ರಿಕದ್ದು, ತಾಂತ್ರಿಕದ್ದು ಮತ್ತು ಪೂಜೆ ಪುನಸ್ಕಾರಗಳಲ್ಲಿ ಕೆಲವೊಂದಷ್ಟು ಚಕ್ರಗಳು ಇಲ್ಲ ತಾಯ್ತಗಳು ಇಲ್ಲ ಇನ್ನೇನೋ ಒಂದು ಅಭಿವೃದ್ಧಿ ಆಗೋಕ್ಕೆ, ಜೀವನ ಸಕ್ಸಸ್ ಆಗೋದಕ್ಕೆ ಕೆಲವೊಂದಷ್ಟು ವಸ್ತುಗಳನ್ನ ಮಾಡಿ ಕೊಟ್ಟಿದ್ದೀರ.
ಹ್ಞೂ
ಅದು ಸಾಮಾನ್ಯವಾಗಿ ಬೇರೆ ಥರದ್ದು ನಿಮ್ಮ ವಿಚಾರದಲ್ಲಿ. ಅದು ಬಿಟ್ಟು ಕಾಮನ್ ಜನಗಳಿಗೆ ನಿಮ್ಮ ಹತ್ರ ಬಂದು ಅವುಗಳನ್ನ ಮಾಡ್ಕೊಳ್ಳೋಕ್ಕಾಗಲ್ಲ, ಆ ಶಕ್ತಿ ನಮಗಿಲ್ಲ ಅನ್ನೋರಿಗೆ ನೀವೇ ಒಂದು ಸಿಂಪಲ್ ಈ ಥರದ್ದೊಂದು ವಿಚಾರಗಳಲ್ಲಿ ಅಭಿವೃದ್ಧಿ ತೊಗೊಂಬರ್ಬೋದು.
ಹ್ಞೂ
ಇಷ್ಟು ಮಾಡ್ಕೊಳ್ತಾ ಹೋದರೆ ಒಂದು ಪೂಜೆ ವಿಧಾನಗಳು ಇಲ್ಲ ಇನ್ನು ತಾಂತ್ರಿಕ ವಿಧಾನದಲ್ಲೋ ಒಂದು ಟಿಪ್ಸ್ ಥರ ಅಂತ ನಾವು ಕೇಳೋಕೆ ಹೋದರೆ ಅಭಿವೃದ್ಧಿ ಆಗೋಕ್ಕೆ, ಸಕ್ಸಸ್ ಜೀವನನ ಫಾಲೋ ಮಾಡೋದಕ್ಕೆ ಇಲ್ಲ ಆಗೋದಕ್ಕೆ ಈ ಒಂದು ಮಾರ್ಗನ ಫಾಲೋ ಮಾಡಿದ್ರೆ 100% ಅವ್ರ ಜೀವನಗಳು ಸಕ್ಸಸ್ ಆಗ್ತವೆ. ಸೊ ಆ ಥರದ್ದು ಏನಾನ ಇದ್ದರೆ ನಮ್ಮ ವೀಕ್ಷಕರ ಗಮನಕ್ಕೆ ತೊಗೊಂಬನ್ನಿ.
ಹ್ಞೂ ಮೊದಲಿಗೆ ವೀಕ್ಷಕರಿಗೆ ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಆದಿಮೂಲೆಗೆ ವಿಘ್ನೇಶ್ವರನ ತಿಳ್ಕೊಂಡು, ಯಾಕಂತಂದ್ರೆ ಈ ಕಾನ್ಸೆಪ್ಟೇ ಬಂದು ಗಣೇಶನ ಆಧಾರದ ಮೇಲೇ ಹೋಗುತ್ತೆ. ಅದಕ್ಕೆ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯತ್. ನಮ್ಮ ನಂಬಿರೋಂಥ ಮಹಾತಾಯಿ ಚಾಮುಂಡೇಶ್ವರಿ, ಆ ತಾಯಿ ಅನುಗ್ರಹದಿಂದ ಆ ಕಾರ್ಯಕ್ರಮ ಶುರು ಮಾಡೋಣ. ಯಾಕೆ ಅಂತಂದರೆ ಪ್ರತಿಯೊಬ್ಬ ಮನುಷ್ಯನು ಹುಟ್ಟಿರೋದೇ ಸಕ್ಸಸ್ ಕಾಣಬೇಕಿಲ್ಲಿ.
ಹೌದು.
ಭೂಮಿ ಮೇಲೆ ಬಂದಿರೋದೇ ಸಕ್ಸಸ್ ಕಾಣಬೇಕಿಲ್ಲಿ.
100%.
ಯಾಕೆ ಅಂತಂದರೆ ಎಲ್ಲನೂ ಜೀವನದಲ್ಲಿ ಎಲ್ಲ ಟೈಮು ಸಕ್ಸಸ್ ಕಾಣೋದಕ್ಕಾಗಲ್ಲ. ಕೆಲವ್ರ ಜೀವನದಲ್ಲಿ ಸೋತು ಸೋತು ಸುಣ್ಣಾಗೋಗಿದ್ದೀವಿ. ಎಲ್ಲ ಥರ ಅಭಿವೃದ್ಧಿನೂ ನಮಗೆ ಬೇಕು. ಯಾಕಂತಂದರೆ ಇಲ್ಲಿ ನಾವು ಭೂಮಿ ಮೇಲೆ ಹುಟ್ಟಿರೋದು ಸಕ್ಸಸ್ ಕಾಣಬೇಕಿಲ್ಲಿ.
ಎಲ್ಲರಿಗೂ ಒಂದು ಗೋಲು, ನಾನು ಒಂದು ದಿವಸ ಅಲ್ಲಿಗೆ ಹೋಗ್ಬೇಕು, ಆ ಗೋಲ್ ರೀಚ್ ಆಗಬೇಕು ಅನ್ನೋ ಒಂದು ಏಮ್ ಇಟ್ಕೊಂಡೇ ಬಿಗಿನಿಂಗ್ ಶುರು ಮಾಡ್ತಾರೆ.
ಗೋಲ್ ಬೇಕು. ಹೌದು ಹೌದು ಹೌದು. ಆಮೇಲೆ ಪ್ರತಿಯೊಬ್ಬರಿಗೂ ನಾವು ಸಕ್ಸಸ್ ಅಂದರೆ ಒಂದು ಗಾಡಿ ತರಬೇಕು, ಸಕ್ಸಸ್ ಕಾಣಬೇಕು. ಒಂದು ಗುರಿ ಮುಟ್ಟಬೇಕು, ಸಕ್ಸಸ್ ಕಾಣಬೇಕು. ನಾವು ಜೀವನದಲ್ಲಿ ಒಂದು ಸಕ್ಸಸ್ ಮನುಷ್ಯನಿಗೆ ಯಾವಾಗ ಆನಂದಮಯ ಆಗಿರಬೇಕು. ಯಾಕಂತಂದ್ರೆ ನಾವು ಸಕ್ಸಸ್ ಕಾಣಬೇಕು ಅಂತಂದರೆ ನಾವು ಆನಂದಮಯವಾಗಿದ್ದಬೇಕು.
ಹ್ಯಾಪಿ ಲೈಫ್.
ಆನಂದಮಯವಾಗಿದ್ದಾಗ ಜೀವನ ತುಂಬ ಸಕ್ಸಸ್ ಇರ್ತದೆ. ಯಾಕಂತಂದರೆ ಇದು ನಾವು ನೇಚರ್ ಅಂತ ಹೇಳ್ತೀವಿ. ಈ ಪ್ರಕೃತಿಯಲ್ಲಿ ನಾವು ಏನು ಕೇಳಿದ್ದು ಪಡೆಯೋಂಥ ಶಕ್ತಿ ಐತೆ. ಹುಡುಕ್ಬೇಕು, ಕೆದಕಬೇಕು. ಹುಡುಕಿ ಕೆದಕಿದಾಗ 100% ಸಕ್ಸಸ್ ಕಾಣೇ ಕಾಣ್ತೈತೆ.
ಸೊ ಮಾಡ್ಕೋಬೋದು.
ಮಾಡ್ಕೊಂಬೋದು. ಇದು ಯಾವ ರೀತಿ ಅಂತಂದ್ರೆ, ನಾವು ಸಕ್ಸಸ್ ಕಾಣಬೇಕು ಅನ್ನೋದಕ್ಕಿಂತ ಮುಂಚೆ ಕೆಲವು ನಮ್ಮಲ್ಲಿರೋಂಥ ನೆಗೆಟಿವ್ಗಳು ತಲೆನಿಂದ ತೆಗಿಬೇಕು. ಕೆಲವರು ನಾವು ಕೆಲವು ಕಡೆ ಪ್ರಯಾಣ ಮಾಡಿದಾಗ ಹೋದಾಗ ಕೆಲವರು ನಮ್ಗೆ ಫೋನ್ ಮಾಡ್ತಾ ಇರ್ತಾರೆ. ಅವ್ರು ಹೆಂಗೆ ಅಂತಂದರೆ, ಹೋಗಮ್ಮ ಈ ಥರ ಮಾಡ್ಕೊಳ್ಳಿ ಅಂತಂದ್ರೆ ಆತೈತಾ
ಅನುಮಾನ, ಅಲ್ಲೇ ಅನುಮಾನ,
ಅನುಮಾನ ಪಡ್ತಾರೆ. ಇದು ಗ್ಯಾರಂಟಿ ಆಗುತ್ತಾ? ಅದು ಗ್ಯಾರಂಟಿ ಬೇರೆ, 100ಕ್ಕೆ 100 ಆಗುತ್ತಾ? ಇವ್ರು ಇನ್ನೂ ಪೂಜೆನೆ ಮಾಡಿರೋದು, ನಾವು ಹೇಳಿರೋದು ಮಾಡಿರಲ್ಲ, ಆದರೂ ಗ್ಯಾರಂಟಿ ಅಂತ ಕೇಳ್ತಾರೆ. ಮನುಷ್ಯನೇ ಗ್ಯಾರಂಟಿ ಇಲ್ಲ, ಇದರಲ್ಲಿ ಗ್ಯಾರಂಟಿ. ಮಾಡಿ ನೋಡಿ ಅಭಿವೃದ್ಧಿ ಪಡೆದಾಗ, ಅದ್ರ ಅನುಭವ ಪಡೆದಾಗ, ಸಕ್ಸಸ್ ಆದಾಗ 100% ಆಗುತ್ತೆ. ಇದು ಮಾಡಬೇಕಷ್ಟೆ. ಜೀವನ ಅನ್ನೋದು ಸಾಧನೆ ಇರಲಿ. ನಾವು ಸುಮ್ಮನೆ ಕೂತಿದ್ರೆ ಆಗಲ್ಲ. ನಾವು ಏನು ಕಷ್ಟಪಟ್ಟಾಗ ಆ ಶ್ರಮಕ್ಕೆ, ಆ ಬೆವ್ರಿಗೆ ಬೆಲೆ ಸಿಗಬೇಕಿದು. ಆವಾಗ ಜೀವನ ಸಕ್ಸಸ್ ಅಂತ ಹೇಳ್ತೀವಿ. ಕೆಲವ್ರು ಏನು ಹೇಳ್ತಾರೆ, ನೆಗೆಟಿವ್ ಥಿಂಗ್ಸ್ ಅಂತ ಇರ್ತಾರೆ. ಕೆಲಸ ಆತೈತೋ ಓತೈತೋ. ಆಮೇಲೆ ಕೆಲವ್ರು ನೋಡಿದ್ದೀವಿ, ನಾವು ಜೀವನ ಏನಪ್ಪ ಏನೋ ಆಗೇ ಇಲ್ಲ, ನಾವು ಸತ್ತೋಗ್ಬೇಕು.
<laughs> ಅಂದರೆ ಪ್ರತಿ ಸರಿ ಏನಾದರೂ ಮಾಡೋಕ್ಕೋಗಿ ಅಲ್ಲಿ ಫೇಲ್ಯೂರ್ಗಳಾಗಿ ಆಗಿ ಅಟೆಂಪ್ಟ್ಗಳು ಅವ್ರಿಗೆ ಸಾಕಾಗಿ ಎಷ್ಟು ಮಾಡಿದ್ರೂ ಫೇಲ್ಯೂರ್ ಆಗ್ತಾ ಇದೆ, ಏನಕ್ಕಿದು ಅಂತ ಬೋರಿಂಗ್ ಅನ್ಸ್ಬಿಟ್ಟಿರುತ್ತೆ ಕೆಲವ್ರಿಗೆ.
ಹೌದೌದು, ಹೌದು. <laughs> ಆಮೇಲೆ ನಾವು ಹುಟ್ಟಿದಾಗಿನಿಂದ ನಮ್ಮ ದರಿದ್ರನೇ ಹಿಂಗೇನೋ, ನಮ್ಮ ಕಷ್ಟನೇ ಹಿಂಗೇನೋ ಅವ್ರೇ ಅನ್ಕೊಂಬಿಡ್ತಾರೆ.
ಅವರೇ ಅನ್ಕೊಂಡ್ಬಿಡ್ತಾರೆ,
ನೇಚರ್ ಆ ಥರ ಕೊಟ್ಟಿಲ್ಲಲ್ಲ ನಿಮಗೆ, ಪ್ರಯತ್ನ ಪಡಲ್ಲ.
ಪ್ರಯತ್ನಗಳು ಪಡಲ್ಲ.
ಮಾಡು, ಮಾಡಿ ಇಲ್ಲ ಮಡಿ ಅಂತ ಹೇಳ್ತದೆ. ಮಾಡಬೇಕು, ಮಾಡಿ ಒಂದು ಸಾಧನೆ ಆದಮೇಲೆ ಸಕ್ಸಸ್ ಆಗ್ತದೆ. ಯಾಕಂತಂದರೆ ಯಾವುದೇ ಒಬ್ಬ ವ್ಯಕ್ತಿ, ಈಗ ನಾನು ಒಂದು ಬುಕ್ಕಲ್ಲಿ ಓದಿದೆ, ನಾನು ಒಂದು ಏನಂತಂದ್ರೆ ಲೈಟ್ ಏನೋ ಒಂದು ಕಂಡಿಡಿಬೇಕಾದ್ರೆ 100 ಸರಿನೋ ಏನೋ ಫೈಲೂರ್ ಆಗಿ ಆಮೇಲೆ ಸಕ್ಸಸ್ ಕಾಣ್ತಂತೆ.
ಕರೆಕ್ಟ್. ಯಾವುದೇ ಒಂದು ಸಕ್ಸಸ್ ಆಗ್ಬೇಕಂದ್ರೆ ಫೇಲ್ಯೂರ್ಗಳು ಅದ್ರದ್ದು ಇದ್ದೇ ಇರುತ್ತೆ, ಇದ್ದೇ ಇರುತ್ತೆ.
ಫೈಲೂರ್ಗಳು ಹಾಗೆ ಆಗ್ತದೆ. ಫೈಲೂರ್ ಆದಮೇಲೆ ಒಂದು ಬೆಲೆ ಬರೋ, ಆಮೇಲೆ ಏನು ಮಾಡ್ಬೇಕು ಅನ್ನೋದು ನಾವು ತಿಳ್ಕೊಬೇಕಿಲ್ಲ. ನೇಚರ್ನ ನೀಟಾಗಿ ನಾವು ಅರ್ಥ ಮಾಡ್ಕೊಂಡಾಗ ಪರ್ಫೆಕ್ಟ್ ಸಕ್ಸಸ್ ಕಾಣೇ ಕಾಣ್ತದೆ. ಆಮೇಲೆ ಎಲ್ಲ ಮಾಡಿದ್ದೀವಿ, ಪೂಜೆ ಮಾಡಿದ್ದೀವಿ, ಪ್ರತಿಯೊಂದು ಮಾಡಿದ್ದೀವಿ ಅಂತಂದಾಗ ನಾವು ಆದರೂ ಅಭಿವೃದ್ಧಿ ಕಾಣ್ತಾ ಇಲ್ಲ, ಸಕ್ಸಸ್ ನಮ್ಮ ಜೀವನದಾಗ ನಾವು ಸಕ್ಸಸ್ ಕಾಣ್ತಾ ಇಲ್ಲ, ನಮಗೆ ಕುದುರೆ ಓಡ್ದಂಗೆ ಓಡ್ತಾ ಇಲ್ಲ ಜೀವನ,
ಬೇರೆಯವ್ರ ಜೀವನಕ್ಕೆ ಕಂಪೇರ್ ಮಾಡ್ಕೊಂಡಾಗ ಅವಾಗ ಇವ್ರದ್ದು ಡಲ್ ಅನ್ಸುತ್ತೆ.
ಕಂಪೇರ್ ಡಲ್. ಆಮೇಲೆ ಇಲ್ಲೇನು ಹೇಳ್ತದೆ ಸರ್, ಇವಾಗ ನೀವು ಕೇಳಿ ತುಂಬ ಪ್ರಶ್ನೆ ನನಗೆ ಇದು ಜ್ಞಾಪಕ ಬಂತು. ಬೇರೆಯವ್ರ ಜೀವನಕ್ಕೂ ನಮ್ಮ ಜೀವನಕ್ಕೂ ನಾವು ಯಾಕೆ ಕಂಪೇರ್ ಮಾಡ್ಕೊಬೇಕು?
ಅಂದರೆ ಅವರು ಐಷಾರಾಮಿಯಾಗಿ ಅನುಕೂಲವಾಗಿ ಎಲ್ಲದರಲ್ಲೂ ಚೆನ್ನಾಗವ್ರೆ, ನಾವು ಆ ಥರ ಇಲ್ಲೇ ಅನ್ನೋದು ಕೊರತೆಗಳು ಬಂದ್ಬಿಡುತ್ತೆ ಹೌದು.
ಅಲ್ವಾ? ಅದಕ್ಕೇನು ಹೇಳ್ತೇವೆ ಅಂತಂದ್ರೆ ಆನೆ ತೂಕ ಆನೆಗೆ, ಸೊಳ್ಳೆ ತೂಕ ಸೊಳ್ಳೆಗೆ. ಅವ್ರಿಗೂ ನೀವು ಕಂಪೇರ್ ಮಾಡಬೇಡಿ. ಅವ್ರ ಹಣೆ ಬರ ಅವ್ರದ್ದು, ನಿಮ್ಮ ಹಣೆ ಬರ ನಿಮ್ಮದು, ಅವ್ರ ಜೀವನ ಅವ್ರದ್ದು. ಅವರು ಅದೇನೋ ತಿಂದ ಅವ್ರಿಗೆ ಬೇಕಾದ ಊಟ ತಿಂತಾರೆ ಅಂತೇಳಿ ನಾವು ತಿನ್ನಂಗಿಲ್ಲ. ಅದು ಅವ್ರವ್ರ ಊಟ ಅವ್ರವ್ರಿಗೆ ಮಾತ್ರ ಅದು ಸೀಮಿತವಾಗಿರ್ತದೆ. ಅವ್ರಿಗೇನು ಇಷ್ಟ ಬೇಕು ಅವ್ರು ತಿಂತಾರೆ, ನಿಮ್ಗೇನು ಇಷ್ಟ ಬೇಕು ನೀವು ತಿನ್ನಿ. ಅಂದರೆ ಅವ್ರಿಗೂ ನೀವು ಕಂಪೇರ್ ಮಾಡಬೇಡಿ.
ಓಕೆ.
ಅದೇನಾಗ್ತದೆ, ಅವ್ರಿಗೂ ನಾವು ಹಂಗಿರ್ಬೇಕು ಅಂದರೆ ಜೀವನದಲ್ಲಿ ಸಕ್ಸಸ್ ಕಾಣ್ರಿ, ನಾನು ಹಿಂಗೆ ಆಗಬೇಕು ಅನ್ನೋದು ನಿಮಗೆ ನೀವೇ ಇದು ಮಾಡ್ಕೊಳ್ರಿ. ಆತ್ಮಬಲನ ಆತ್ಮಸ್ಥೈರ್ಯನ ಅಂತ ಕಂಡ್ಕೊಳ್ಬೇಕು. ಆಮೇಲೆ ದೇವರು ಅಲ್ಲಿ ಇದ್ದಾನೆ, ಎಲ್ಲಿದ್ದಾನೆ, ಎಲ್ಲೆಲ್ಲಿಲ್ಲ, ನಮ್ಮೊಳಗಡೆನೇ ಇದ್ದಾನೆ, ಕೆದಕಬೇಕು. ಯಾಕಂತಂದರೆ ನಾವೇನು ಹೇಳ್ತೀವಿ ಅಂತಂದರೆ ಇವಾಗ ಕೆಲವು ಇದರಲ್ಲಿ ಆತ್ಮಸ್ಥೈರ್ಯ ಬೇಕು, ಆತ್ಮನೇ ದೇವರು. ಅದು ನೋಡಿ ಕೇಳ್ರಿ, ಏನು ಹೇಳ್ತೀವಿ ಅಂತಂದ್ರೆ ಆತ್ಮ ಪರಮಾತ್ಮ ಅಂತ ಹೇಳ್ತೀವಿ. ಪರಮಾತ್ಮ ಇಲ್ಲೇ ಇದ್ದಾನೆ, ಇಲ್ಲಿ ಹುಡುಕ್ರಿ, ಜೀವನ ಸಕ್ಸಸ್ 100% ಆಗೇ ಆತೈತಿ. ನೀವು ಹುಡುಕ್ದಿರ ಮಾಡ್ದಿರ ನಾವು ಸಕ್ಸಸ್ ಸಕ್ಸಸ್ ಅಂತಂದರೆ ಖಂಡಿತವಾಗಿ ಆಗಲ್ಲ. ಹಂಗೂ ಆಗಬೇಕು. ನಾವು ಪೂಜೆಗಳು ಮಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ, ಆದರೂ ಆಗಿಲ್ಲ ಅಂತಂದರೆ ಕೇವಲ ಎರಡೇ ಎರಡು ತೆಂಗಿನಕಾಯಲ್ಲಿ ನಾವು ಸಕ್ಸಸ್ ಕಾಣ್ಬೋದು.
ತೆಂಗಿನಕಾಯಲ್ಲಿ ಸಕ್ಸಸ್ ಜೀವನಕ್ಕೆ ದಾರಿ ಇದೆ.
ದಾರಿ ಐತೆ.
ಯಾವ ಥರ
ಹೆಂಗೆ ಅಂತ ಕೇಳಿ, ತೆಂಗಿನಕಾಯಲ್ಲಿ ಆಗುತ್ತದ ಗ್ಯಾರಂಟಿನ?
ಹಾಂ.
ಕೆಲವರು ಕೇಳ್ತಾರೆ, ಕಮೆಂಟ್ಗಳಾಗ್ತಾರೆ,
ಸಾಮಾನ್ಯವಾಗಿ ತೆಂಗಿನಕಾಯಿ ಎಲ್ಲ ಕಡೆ ನಾವು ಪ್ರತಿ ಪೂಜೆಯಲ್ಲಿ ನಾವು ಬಳಸ್ತಾ ಇದ್ದೀವಿ, ಎಲ್ಲ ಕಡೆ ಇದೆ.
ಬಳಸ್ತೀವಿ. ಹೌದು.
ಬಟ್ ಇದನ್ನು ಯಾವ ಥರ ನೀವು ಸಕ್ಸಸ್ ದಾರಿಗೆ ಮಾಡಿಕೊಡ್ತೀರಾ?
ಯಾವ ಥರ ಅಂತಂದರೆ ಈಗ ನೋಡಿ, ಮೊದಲು ನಾವೇನು ಮಾಡಬೇಕು, 2 ತೆಂಗಿನಕಾಯಿ ತಗೊಬೇಕು, ಸುಲ್ದಿರೋದು ನೀಟಾಗಿ ಅದೆಲ್ಲ ಸುಲಿದು ಮಾಮೂಲಿ ದೇವ್ರಿಗೆ ಹೊಡಿತೀರಲ್ಲ ಆ ಥರ 2 ತೆಂಗಿನಕಾಯಿ ತಗೊಬೇಕು.
ಸುಳಿದಿರೋದಾ? ಓಕೆ.
ಅದನ್ನು ಸ್ವಲ್ಪ ಒಳ್ಳೆ ನೀರಲ್ಲಿ, ಶುದ್ಧವಾದ ನೀರಲ್ಲಿ ತೊಳೆದು ಶುದ್ಧಿ ಮಾಡಿ, ಆಮೇಲೆ ಏನು ಮಾಡಿ ಸ್ವಲ್ಪ ಅದಕ್ಕೆ ಇದಾಕಲ್ರಿ, ಯಾವುದೋ ಅರಿಶಿನ ಹಾಕ್ಕೊಂಬೋದು, ಇಲ್ಲ ಅರಿಶಿನ ಪ್ಯೂವರ್ ಅರಿಶಿನ ಬೇಕು, ಅಂಗಡಿಯಲ್ಲಿ
ಅರಿಶಿನ. ಅರಿಶಿನ ಕೊಂಬನ್ನು ಅರ್ದ್ಬಿಟ್ಟು ಪೌಡ್ರ್ ಮಾಡ್ಕೊಂಡ್ರೆ ಒಳ್ಳೆಯದು.
ಕುಟ್ಟಿ ನೀಟಾಗಿ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು.
ಓಕೆ.
ಆಮೇಲೆ ಅದಕ್ಕೆ ಸ್ವಲ್ಪ ಇದು ಏನು ಹೇಳ್ತೀವಿ ಅಂತಂದರೆ ಹಾಲು ಹಾಕ್ಕೊಬೇಕು, ಹಸುವಿನ ಹಾಲು, ಪ್ಯೂವರ್ ಹಸುವಿನ ಹಾಲು.
ಹಸುವಿನ ಹಾಲ ಡೈರಿ ಹಾಲು ಆಗುತ್ತಾ?
ಡೈರಿ ಅದೇನೆ ಪ್ಯೂವರ್ ಡೈರಿನಾಗ ಅಂದರೆ ಇದು ಪಾಕೆಟಲ್ಲಿ ಆಗಲ್ಲ,
ಅದೇ ಪಾಕೆಟ್ ಹಾಲುಗಳೇ
ನಾವು ಡೈರಿಗೆ ಹಾಲು ಹಾಕೋದು ಅಂದ್ಕೊಂಡಿರ್ತೀವಿ.
ಆ ಥರದ್ದು ಬೇಕು. ಅಂಗಡಿಯಲ್ಲಿ ಸಿಗೋ ಪಾಕೆಟ್ ಹಾಲು ಆಗಲ್ಲ.
ಆ ಥರದ್ದು. ಒಂದು ವೇಳೆ ನಮ್ಗೆ ಅದು ಸಿಗಲ್ಲ, ಸಿಟಿವರೆಗೆ ಸಾಮಾನ್ಯವಾಗಿ ಸಿಗಲ್ಲ, ಅದಕ್ಕೇನು ಮಾಡಿ ಅಂತಂದರೆ ಶುದ್ಧವಾದ ಪನ್ನೀರು ಹಾಕ್ಕೊಂಬೋದು.
ಹಾಂ. ಪನ್ನೀರು.
ಪನ್ನೀರು ಸಿಗುತ್ತಲ್ಲ ಅಂಗಡಿ, ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ.
ಹ್ಞೂ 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 ಸಿಗುತ್ತೆ, ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ.
ಅದರ ಆ ಪನ್ನೀರು ಹಾಕ್ಕೊಂಡು ಇದನ್ನೆಲ್ಲ ಕಲಸಿ ನೀಟಾಗಿ ಪೇಸ್ಟ್ ಥರ ಮಾಡ್ಕೊಬೇಕು.
ಹ್ಞೂ. ಅರಿಶಿಣನ ಇದರಲ್ಲಿ ಮಿಕ್ಸ್ ಮಾಡಿ ಪೇಸ್ಟ್ ಮಾಡೋದು.
ಪೇಸ್ಟ್ ಮಾಡ್ಕೊಂಡು ನೀಟಾಗಿ ಎರಡೂ ತೆಂಗಿನಕಾಯಿಗೆ ಮೆತ್ತಬೇಕು, ಪೇಸ್ಟ್ ಥರ ಫುಲ್ ಮೆತ್ತಬೇಕು, ಕವರ್ ಮಾಡ್ಕೊಬೇಕು.
ಓಕೆ. ಫುಲ್ ಅದನ್ನು ಅರಿಶಿಣ ಮೆತ್ಬಿಡೋದು. ಹಾಂ,
ಕವರ್ ಮಾಡಿ ಏನು ಮಾಡ್ಬೇಕಂತಂದ್ರೆ 9 ಕಡೆ ಕುಂಕುಮ ಇಡಬೇಕು.
ಆ ತೆಂಗಿನಕಾಯಿಗೆ.
ಎರಡು ಕಾಯಿಗೂ.
ಎರಡು ಕಾಯಿಗೂ. ತೆಂಗಿನಕಾಯಿಗೆ ಪೇಸ್ಟ್ ಮಾಡ್ತಾರೆ, 9 ಕಡೆ ಕುಂಕುಮ ಇಡ್ತಾರೆ. ಆಮೇಲೆ ಒಂದು ಅಡಕೆದು ಇದು ಏನು ಹೇಳಿ ತಟ್ಟೆ ಎತ್ಕೊಂಬಂದು ಅಲ್ಲಿ ದೇವ್ರ ಮನೆ ಒಳಗಡೆ ಇಟ್ಟು ಅದಕ್ಕೆ ಒಂದು ವಿಧಿ ವಿಧಾನಗಳವಾಗಿ ಪೂಜೆ ಮಾಡಬೇಕು.
ತಟ್ಟೆ
ನೈವೇದ್ಯ ಇಟ್ಟು, ಎಲೆ ಅಡಿಕೆ ಬಾಳೆಹಣ್ಣು ನೈವೇದ್ಯ ಇಟ್ಟು 3 ದಿನ ಪೂಜೆ ಮಾಡಬೇಕು.
ಆ ಒಂದು ಎಲೆ ಮೇಲೆ ಈ ಕಾಯಿಗಳು ಇಟ್ಬಿಟ್ಟು ಇವುಗಳಿಗೆ ಪೂಜೆ ಮಾಡೋದು.
ಪೂಜೆ ಮಾಡಬೇಕು ತೆಂಗಿನಕಾಯಿಗೆ. ಆಮೇಲೆ ಇಲ್ಲಿ ಕೇಳ್ತಾರೆ ಕೆಲವರು, ಯಾವ ವಾರ ಮಾಡಬೇಕು, ಯಾವ ದಿನ ಮಾಡಬೇಕು, ನಿಮ್ಮ ನಿಮ್ಮ ಅನುಕೂಲ ತಕ್ಕದ್ದು ಮಾಡ್ಕೊಂಬೋದು. ನಮಗೆ ನಾವೇನು ಹೇಳ್ತೀವಿ ಅಂತಂದ್ರೆ ಒಳ್ಳೆ ನಕ್ಷತ್ರ ಇರಲಿ, ತಿಥಿ ಇರಲಿ, ಒಳ್ಳೆ ಯೋಗ ಇರಲಿ, ಇಷ್ಟೇ ನಾವು ಹೇಳೋದು. ಮತ್ತೆ ಆ ವಾರ ಮಾಡ್ಬೇಕಾ ಈ ವಾರ ಮಾಡ್ಬೇಕಾ ಅವೆಲ್ಲ ಪ್ರಶ್ನೆ ಬೇಡ ನಮಗೆ. ಒಳ್ಳೆ ದಿನ ಮಾಡ್ರಿ. ಆಮೇಲೆ ಮನಸ್ಸು ನೀಟಾಗಿ ಶುದ್ಧವಾಗಿ ಮಾಡ್ಕೊಂಡು ಮಾಡ್ರಿ. ಯಾಕಂತಂದ್ರೆ ಮನಸ್ಸು ಮುಖ್ಯ ಇಲ್ಲಿ, ಮನಸ್ಸು ಧೈರ್ಯ ಮುಖ್ಯ. ನಾವೇನು ಹೇಳ್ತೀವಿ, ಮನೋಬಲಕ್ಕಿಂತ ಯಾವ ಬಲನೂ ಇಲ್ಲ ಸರ್ ಇಲ್ಲಿ. ಮನೋಬಲ, ನಿನ್ನ ಧೈರ್ಯನೇ ನಿಂದು ಒಂದು ಆತ್ಮಸ್ಥೈರ್ಯ. ಒಂದು ನಾನು ಗುರಿ ಮುಟ್ತೀನಿ ಅಂತ ನೀನು ಮುಟ್ಟಿದ್ರೆ 100% ಗುರಿ ಮುಟ್ಟಬೇಕು ನೀನು. ಯಾಕೆ ಮುಟ್ಟಲ್ಲ?
ಸಕ್ಸಸ್ ಆಗೇ ಆಗುತ್ತೆ ಅಂತ ಹೋಗ್ಬೇಕು, ಅನುಮಾನದಲ್ಲಿ ಹೋಗ್ಬಾರ್ದು.
ಹೋಗ್ಬೇಕು. ಅನುಮಾನ ನೀನು ಅದೇನು ಅನುಮಾನ ರೋಗಂ ಪೆದ್ದ ರೋಗಂ ಅಂತೆ. ಅನುಮಾನ ರೋಗಕ್ಕೆ ದೇವ್ರ ಕೈಯಲ್ಲೇ ಟ್ರೀಟ್ಮೆಂಟ್ ಇಲ್ಲ ಸರ್ ಇಲ್ಲಿ. ಎಲ್ಲೈತೆ ಟ್ರೀಟ್ಮೆಂಟ್? ಕೊಡೋಕ್ಕಾಗಲ್ಲ.
ಆಗಲ್ಲ.
ಒಂದು ಗುರಿ ಮುಟ್ಟಿ ನಾನು ಮಾಡ್ತೀನಿ ಅಂತೇಳಿ ನೀನು ಗ್ಯಾರಂಟಿ 100% ಆ ನಂಬಿಕೆ ಮೇಲೆ ಮಾಡಿದಾಗ ಆ ದೈವ ಬಲ ಬಂದು ಆಟೋಮೆಟಿಕ್ಕಾಗಿ ಅದಕ್ಕೊಂದು ಅನುಗ್ರಹ ಆತೈತೆ. ನೀನು ಮಾಡೇ ಮಾಡ್ತೀಯ, ಮುಟ್ಟೆ ಮುಟ್ತೀಯ, ಸಕ್ಸಸ್ ಆಗೇ ಆತೈತೆ ಇದು. ಇದು ಮಾಡಿ 3 ದಿನ ಪೂಜೆ ಆಯಿತು. 4ನೇ ದಿನ ಬೆಳಗ್ಗೆನೆ ಯಾರು ನೋಡಬಾರ್ದು, ಒಂದು 3 ಗಂಟೆ ಇಲ್ಲ 4 ಗಂಟೆಯಲ್ಲೇ ಒಂದು ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ, ಅದನ್ನು ಎದ್ದು ನೀಟಾಗಿ ಮತ್ತೆ ಪೂಜೆ ಮಾಡಿ ವಿಧಿ ವಿಧಾನಗಳವಾಗಿ ಎಡಗೈಯಲ್ಲಿ ಎತ್ಕೊಂಡು ಕಾಯಿನ ಒಂದು ಅಲ್ಲೇ ಇರ್ತೈತೆ, ಒಂದು ಎತ್ಕೊಂಡಿರ್ತೀವಿ.
ಇನ್ನ ತೆಂಗಿನಕಾಯಿನ
ಅಂದರೆ ದೇವ್ರ ಮನೆಯಿಂದ ಈಚೆಗೆ ಬಂದು ದೇವ್ರ ಬಾಗಿಲಿಗೆ 3 ಸರಿ ನಿವಾಳಿಸ್ಕೊಬೇಕು.
ಒಂದು ಕಾಯಿ.
ಒಂದು ಕಾಯಿ. ಮತ್ತು ಮನೆ ಮೂಲೆ ಮೂಲೆಗೂ ನಿವಾಳಿಸ್ಬೇಕು. ಮತ್ತು ಈ ಮೇನ್ ಬಂದು ಮುಖ್ಯ ದ್ವಾರಕ್ಕೆ ಬರಬೇಕು. ಆಚೆಗಡೆ 3 ಸರಿ ನಿವಾಳಿಸಿ ಮನೆ ಸುತ್ತೂ 3 ಪ್ರದಕ್ಷಿಣೆ ಬರಬೇಕು. ಇನ್ನು ಕೆಲವು ನೀವು ಪ್ರಶ್ನೆ ಅದನ್ನು ಮಾಡ್ತೀರಿ, ಹೆಂಗೆ ಅಂತಂದರೆ ಕೆಲವು ಮಾಡಿ ಮನೆಯಲ್ಲಿ ಇರ್ತಾರೆ, ಮನೆ ಸುತ್ತು ಬರೋಕ್ಕಾಗಲ್ಲ ಅಂತಲೂ ಕೇಳ್ತೀರಿ.
ಆಗೋದೇ ಇಲ್ಲ, ಕಾಂಪೌಂಡ್ ಇರುತ್ತೋ ಏನೋ ಡಿಸ್ಟರ್ಬ್ ಇರುತ್ತೆ.
ಆಗಲ್ಲ. ಹೌದು, ಅಲ್ಲೇನು ಮಾಡ್ಬೇಕು, ಅಲ್ಲೇನೆ 3 ಪ್ರದಕ್ಷಿಣೆ ಹಾಕೊಂಬಿಡಿ, ಬಾಗಿಲಲ್ಲಿ ಹಾಕ್ಬಿಟ್ಟು ಒಂದು ಏನರಲ್ಲೇನೆ ಅಂದರೆ ಒಂದು ಬ್ಯಾಗು ಇಲ್ಲ ಒಂದು ಕವರ್ ಇವ್ರ ಅನುಕೂಲ ತಕ್ಕದ್ದು ಅದರೆಲ್ಲ ಹಾಕ್ಕೊಂಡು ಸೀದಾ ಹರಿಯೋ ನೀರಿಗೆ ಹೋಗ್ಬೇಕು.
ಬಾಗಿಲಲ್ಲೇ ನೀರೆಲ್ಲ ಹರಿತಾ ಇದೆ, ಶುದ್ಧವಾಗಿರ್ಬೇಕಾ ನೀರು?
ಎಲ್ಲ ರೀತಿಯಾದ ಅಲ್ಲೇ ತುಂಬ ಸಕ್ಸಸ್. ಶುದ್ಧವಾಗಿರಬೇಕು. ಅರೆ ನೀರು, ಅರೆ ನೀರು ಬೇಕು.
ನದಿಗಳಿಗೆ ಹೋಗ್ಬೇಕು,
ಇಲ್ಲ ಅಂತಂದ್ರೆ ಒಳ್ಳೆ ಬಾವಿ, ಇಲ್ಲ ಅಂತಂದ್ರೆ ಒಳ್ಳೆ ಕಲ್ಯಾಣಿ. ಇವ್ರಿಗೆ ಆಪ್ಷನ್ ಇಲ್ಲ ಅಂತಂದ್ರೆ ಕಲ್ಯಾಣಿನಾಗೆ ಮಾಡ್ಬೋದು, ಇಲ್ಲ ಬಾವಿಗಳಿಗೆ ಬೇಕು. ಆಮೇಲೆ ಅಲ್ಲಿ ಹೋಗಿ ಅರೆ ನೀರು ತವಾಗಲಿ, ಬಾವಿಗಳು ತವಾಗಲಿ, ಕಲ್ಯಾಣಿ ತವಾಗಲಿ ನಿಂತ್ಕೊಂಡು ಮೇಲಿನಿಂದ 3 ಸರಿ ಇವರು ನಿವಾಳಿಸ್ಕೊಬೇಕು. ಅದನ್ನ ಅದು ನಿವಾಳಿಸ್ಬಿಟ್ಟು ಬಿಸಾಕ್ಬಿಟ್ಟು ಬಾವಿಯಕ್ಕಾಗಲಿ ಕಲ್ಯಾಣಿ ಹಾಕ್ಬಿಡ್ಬೇಕು.
ನೀರಲ್ಲಿ
ಶುದ್ಧವಾದ ನೀರು, ಗಲೀಜು ನೀರಿಗೆ ಹಾಕ್ಬಾರ್ದು. ಗಲೀಜು ನೀರು ಹಾಕಿದ್ರೆ ಮತ್ತೆ ದರಿದ್ರ ಬರುತ್ತೆ ಇವ್ರಿಗೆ.
ಓಕೆ, ನೀರು ಶುದ್ಧಿ ಇರಬೇಕು,
ನೀರು ಪೂರ್ತಿ ಶುದ್ಧಿ ಇರಬೇಕು. ಅವು ಮಾಡಿ ರಿಟರ್ನ್ ನೋಡದಿದ್ದಂಗೆ ಬಂದು ಮನೆಗೆ ಬರೋಕ್ಕಿಂತ ಮುಂಚೆ ಕೈ ಕಾಲು ಮುಖ ತೊಳೆದು ಅದನ್ನ ಇವಾಗ ಏನಾಯ್ತಲ್ಲ ಇನ್ನೊಂದು ತೆಂಗಿನಕಾಯಿ, ಅದನ್ನ 21 ದಿನ ಮತ್ತೆ ಪೂಜೆ ಮಾಡಬೇಕು, ಕಂಟಿನ್ಯೂ.
ಓಕೆ, ಕಂಟಿನ್ಯೂ ಮಾಡ್ಕೊಂಡು ಹೋಗೋದು ನೆಕ್ಸ್ಟು.
ಇವಾಗ 3 ದಿನ ಆಯಿತು, 4ನೇ ದಿನ ಮತ್ತೆ ಸ್ಟಾರ್ಟ್, ಕಂಟಿನ್ಯೂ 21 ದಿನ.
ಓಕೆ.
ಅದು ನಾವು ಏನು ತಯಾರು ಮಾಡ್ತೀವಲ್ಲ ಆವತ್ತಿಂದ 21 ದಿನ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಡೈಲಿ ಪೂಜೆ ಮಾಡಿ ಅರ್ಧ ಅರ್ಧ ಗಂಟೆ ಧ್ಯಾನ ಮಾಡಿ ಮನಸ್ಸು ವಿಶಾಲವಾಗಿ ಇಕ್ಕೊಂಡು 21 ದಿನ ಆದಮೇಲೆ ಆ ತೆಂಗಿನಕಾಯಿನ ಒಡೆದು ಆಮೇಲೆ ಅದನ್ನು ದೇವ್ರಿಗೇನೆ ಅಲ್ಲಿ ಮಾಮೂಲಿ ಮನೆ ದೇವ್ರಿಗೆ ತೆಂಗಿನಕಾಯಿ ಒಡೆದು ಆ ತೆಂಗಿನಕಾಯಿ ಎತ್ಕೊಂಬಂದು ಅದನ್ನು ಒಂದು ತುರು ಅದೇ ಕೆಲವು ಮಾಡ್ಕೊಂತಾರೆ, ಕೊಬ್ಬರಿ ತಗೊಂಬಿಟ್ಟು ಒಂದು ಸಕ್ಕರೆ ಪೊಂಗಲ್ ಏನೋ ಒಂದು ಸ್ವೀಟ್ ಥರ ಮಾಡಿ ಒಂದು ಮನೆ ಒಳಗಡೆ ಒಂದು 5 ಜನನ 9 ಜನನ ಮುತ್ತೈದೆಯರನ್ನ ಕರೆಸಿ ಅವ್ರಿಗೆ ಅರಿಶಿನ ಕುಂಕುಮ ಕೊಟ್ಟು ಅವ್ರಿಗೆ ಈ ಪ್ರಸಾದ ರೂಪದಲ್ಲಿ ಕೊಟ್ಟು ಇದು ಮಾಡಿದ್ರೆ 100% ಸಕ್ಸಸ್ ಆಗೇ ಆತೈತಿ.
ಹ್ಞೂ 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 ಕೊಬ್ಬರಿ ತಕ್ಕೊಂಬಿಟ್ಟು ಏನು ಮಾಡೋದು ಅದರಲ್ಲಿ? ಹ್ಞೂ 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 ಹ್ಞೂ. ಸೊ ಇದನ್ನು ಬಂದು ಅಲ್ಲಿ ಪೂಜೆಗಳು ಮಾಡ್ಬೇಕಾದ್ರೆ ಏನಾದರೂ ಒಂದು ಮಂತ್ರನೋ ಏನೋ ಒಂದು ಇರಬೇಕಾ ಅಲ್ಲಿ?
ಅದು ಮಂತ್ರ ಏನು ಹೇಳ್ಬೇಕಂತಂದರೆ 21 ದಿನ ಮನೆ ದೇವ್ರು ತಗೊಬೇಕು ಇವರು.
ಹ್ಞೂ
ಮನೆ ದೇವ್ರದ್ದು ಇಲ್ಲ ಅಂತಂದರೆ ಇವರು ನಂಬಿರೋ ದೇವರು.
ಹ್ಞೂ
ಯಾಕೆಂತಂದರೆ ಮನೆ ದೇವರೇ ಏನಕ್ಕೆ ತಗೊಬೇಕು ಅಂತಂದರೆ ಮನೆ ದೇವ್ರು ಇಂಪಾರ್ಟೆಂಟ್ ಐತೆ. ಯಾಕಂದರೆ ಅವ್ರ ಮನೆಗೆ ಏನು ದೇವ್ರು ಬಂದು ವಾಸ ಆಗಿರ್ತದಲ್ಲ ಅದು ಅವ್ರ ಪೂರ್ವ ಜನರಿಂದ ಬಂದಿರ್ತದೆ.
ಹ್ಞೂ ಹ್ಞೂ
ಆ ಮನೆ ದೇವ್ರದ್ದು ಒಂದು ಮಂತ್ರ ಆಗಲಿ, ಇಲ್ಲ ಅಂತಂದ್ರೆ ಅವ್ರು ನಂಬಿರೋ ದೇವರು.
ಹ್ಞೂ.
ಇವಾಗ ಕೆಲವರು ವೆಂಕಟರಮಣ ಸ್ವಾಮಿ ಮನೆ ದೇವರಿದ್ದರೆ ಇನ್ನು ಕೆಲವರು ದುರ್ಗಾದೇವಿ ನಂಬಿರ್ತಾರೆ.
ಹೌದು.
ಅವ್ರಿಗೆ ಇಷ್ಟವಾದ ದೇವರು ಆ ಮಂತ್ರನ ಮಾಡ್ಕೊಂಬೋದು.
ಹ್ಞೂ
ಇವಾಗ ಮನೆ ದೇವರು ಬಂದು ವೆಂಕಟರಮಣ ಸ್ವಾಮಿ ಇರ್ತದೆ, ಓಂ ನಮ ವೆಂಕಟೇಶಾಯ ನಮಃ 108 ಸರಿ ಬೆಳಗ್ಗೆ ಸಂಜೆ.
ಹ್ಞೂ. ಓಕೆ. ಹ್ಞೂ.
ಆಂಜನೇಯನಿರ್ತದೆ, ಓಂ ನಮ ಆಂಜನೇಯಾಯ ನಮಃ.
ಓಕೆ, ಆ ದೇವ್ರ ಹೆಸರಲ್ಲಿ ಒಂದು ಮಂತ್ರ.
ಈಶ್ವರ ಒಂದು ಮಂತ್ರ. ದುರ್ಗಾದೇವಿ ಇದ್ದರೆ ಓಂ ಧುಮ್ ದುರ್ಗಾಯ ನಮಃ, ಚಾಮುಂಡಿದ್ರೆ ಓಂ ಚಾಮುಂಡಾಯ ನಮಃ.
ಹ್ಞೂ
ಈ ಥರ ಮಾಡ್ಕೊಬೇಕು.
<laughs> ಹ್ಞೂ.
ಇದು ಮಾಡ್ಕೊಂಡು ನೋಡಿದಾಗ ತುಂಬ ಇದ್ರದ್ದು ಒಂದು ರಿಪ್ಲೈ ಕೊಡ್ತದೆ ಅಂತಂದರೆ jeevana abivruddi ಸಕ್ಸಸ್ 100% ಆಗೇ ಆತೈತಿ.
ಮಾಡ್ಕೋಬೋದು ಆರಾಮ್ಸೆ, ಎಲ್ಲರೂ ಮಾಡ್ಬೋದು ಇದನ್ನು.
ಮಾಡ್ಕೊಂಬೋದು, ಎಲ್ಲರೂ ಮಾಡ್ಬೋದು.
ಬೈ ಚಾನ್ಸ್ ಈಗ ಹೆಣ್ಮಕ್ಳು ಕೆಲವೊಂದಷ್ಟು ಮಂತಿ ದಿನಗಳು ಇವೆಲ್ಲ ಇರ್ತಾವಲ್ಲ, ಅವು ಫಿಕ್ಸ್ ಮಾಡ್ಕೊಬೇಕಾದ್ರೆ ಆ ಡೇಟ್ಗಳು ನೋಡ್ಕೊಂಡು ಇವರು ಫಿಕ್ಸ್ ಮಾಡ್ಕೊಬೇಕಾಗುತ್ತೆ.
ಡೇಟ್ ಫಿಕ್ಸ್ ಮಾಡ್ಕೊಂಬೋದು.
ಸುಮ್ಮನೆ ಹಾಗೆ ಮಾಡಬಾರ್ದು.
ಹೌದೌದು,
21 ದಿವಸದ ಒಂದು ಗ್ಯಾಪಲ್ಲೇ ಅವರು ಇದ್ರ ವ್ರತ ಮುಗಿಸ್ಬೇಕು.
ಮುಗಿಸ್ಬೇಕು.
ಸೊ ಇದನ್ನು ಮನೆ ಒಳಗಡೆನೇ ಮಾಡಬೇಕಾಗುತ್ತೆ.
ಸಕ್ಸಸ್ ಕಾಣೋರು ಇದು ಲೈಫ್ ಈಡ್ ಯಾರು ಬೇಕು ಮಾಡ್ಬೋದು.
ಲೈಫ್ಗೆ ಒಂದು ಸಕ್ಸಸ್. ಹುಡುಗರು ಮಾಡ್ಬೋದಾ ಹೆಣ್ಣು?
ಇದರಲ್ಲಿ ಹೆಂಗಸ್ರು ಮಾಡ್ಬೋದು, ಗಂಡಸ್ರು ಮಾಡ್ಬೋದು, ಏನೂ ಇಲ್ಲ.
ಹ್ಞೂ
ಸಕ್ಸಸ್ ಕಾಣ್ಬೇಕಾ ನೀನು ಮಾಡು.
ಹ್ಞೂ ಹ್ಞೂ
ಇದು ತೆಂಗಿನಕಾಯಿದಲ್ಲಿ ಏನಕ್ಕೆ ಮಾಡಬೇಕು, ತೆಂಗಿನಕಾಯಿಗೆ ಹೆಂಗೆ ಇಷ್ಟು ಬಲ ಅಂತಂದರೆ ತೆಂಗಿನಕಾಯಿ ಹುಟ್ಟಿದ್ದಾದರೂ ಹೆಂಗೆ?
ಹ್ಞೂ ಹ್ಞೂ.
ಹೌದು, ಇವಾಗ ನಾವೆಲ್ಲ ತೆಂಗಿನಕಾಯಿ ಹೊಡಿತೀವಿ, ಹೇಗೆ ಹುಟ್ಟಿತು?
ಹೌದು,
ಅದು ಬೇಕಲ್ಲ ಮೂಲ <laughs> ಅಲ್ವಾ?
ಪ್ರಕೃತಿದು ಅದು ಮೂಲ ಗೊತ್ತಿಲ್ಲ.
ಅದು ಹೇಗೆ ಹುಟ್ಟಿತು ಅಂತಂದರೆ ತೆಂಗಿನಕಾಯಿಗೆ ಏನಕ್ಕೆ ಇಷ್ಟು ಬಲ?
ಹ್ಞೂ ಹ್ಞೂ.
ಮತ್ತು ನಾವು ತೆಂಗಿನಕಾಯಿ ಇಲ್ದಿದ್ದು ಪೂಜೆ ಇಲ್ಲ, ತೆಂಗಿನಕಾಯಿ ಇಲ್ದಿದ್ದು ಕಳಶ ಇಲ್ಲ.
ಹೌದು. ಹ್ಞೂ.
ಕಳಶಕ್ಕೂ ತೆಂಗಿನಕಾಯಿ, ಪೂಜೆಕ್ಕೂ ತೆಂಗಿನಕಾಯಿ, ಮನೆ ಬಾಗಿಲಿಗೆ ತಲೆಬಾಕ್ಲಕ್ಕೂ ಕಟ್ಟೋದಕ್ಕೂ ಏನಕ್ಕೆ ಇಷ್ಟು ಬಲ ಐತೆ?
ಎಲ್ಲದಕ್ಕೂ ಬಳಸ್ತೀವಿ, ಕಟ್ತಾರೆ. ಹ್ಞೂ
ಇದು ಅಭಿವೃದ್ಧಿ ಹೆಂಗೆ ಅಂತಂದರೆ ಇದಕ್ಕೆ ಮೇನ್ ಬಂದು ಗಣೇಶನ ಇದ್ದಾನೆ.
ಹ್ಞೂ ಹ್ಞೂ
ಗಣೇಶನಿಗಿದು ನಾವು ನೈವೇದ್ಯವಾಗಿ ಇದು ಮಾಡ್ತಾರೆ.
ಹ್ಞೂ
ಈಶ್ವರ ಅಂದರೆ ಶಿವನಿದ್ದಾನೆ, ಮಹಾಲಕ್ಷ್ಮಿ, ನಾರಾಯಣನು, ಗಂಗಾದೇವಿ, ಪಾರ್ವತಿ, ಇಷ್ಟು ದೇವಾನು ದೇವತೆಗಳು ಸೇರಿ ಆ ತೆಂಗಿನಕಾಯಿಯ ರೂಪವಾಗಿ ತಾಳಿರೋದು.
ಹ್ಞೂ ಹ್ಞೂ. ಯಾವ ಥರ ಇದು ಸ್ಟೋರಿ?
ಹೆಂಗೆ ಅಂತಂದರೆ ಒಂದು ಈ ತ್ರಿಪುರ ರಾಕ್ಷಸರು ಅಂತ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ತ್ರಿಪುರ ಸಂಹಾರ ಆಗಬೇಕು, 3 ರಾಕ್ಷಸಗಳನ್ನ ಸಂಹಾರ ಆಗಬೇಕು.
ಹ್ಞೂ
ಈ ಈಶ್ವರಪ್ಪನ ಏನು ಮಾಡ್ತಾನೆ, ಹೋಗ್ಬಿಟ್ಟು ಅವರು ಯುದ್ಧ ಮಾಡ್ತಾರೆ, ಬಲ ಬಲ ಯುದ್ಧ ಮಾಡ್ತಾರೆ, ಆದರೂ ಆಗಲ್ಲ. ಏನು ಅವರು ಮೂರು ಅಂದರೆ ತ್ರಿಪುರ ರಾಕ್ಷಸರು ಮೂರು ಒಂದು ಲೈನ್ಗೆ ಬರಬೇಕು, ಆವಾಗೇನೆ ಅವ್ರಿಗೆ ಇದಾಗೋದು, ಸಾವಾಗೋದು. ಅವ್ರು ಏನು ಮಾಡಿದ್ರು ಬರಲ್ಲ. ಅವರು ಬುದ್ಧಿವಂತರೇ, ಮತ್ತೆ ಸತ್ತತ್ತೀವಿ ಅಂದ್ಬಿಟ್ಟು. ಆಮೇಲೆ ಏನು ಮಾಡ್ತಾರೆ, ಏನು ಮಾಡಿದ್ರು ಆಗ್ತಾ ಇಲ್ಲಲ್ಲ ಅಂತ ಹೇಳ್ಬಿಟ್ಟು ಬ್ರಹ್ಮದೇವರು ನೋಡಿರ್ತಾರೆ. ಆಮೇಲೆ ಯಾಕಪ್ಪ ನೀನು ಮರ್ತೋದೆ, ನಾವು ಈ ತ್ರಿಮೂರ್ತಿಗಳಾದ್ರೂ ಆದಿಮೂಲ ಬಂದು ವಿಘ್ನೇಶ್ವರಂದು ವಿನಾಯಕಂದೊಂದು ಪೂಜೆ ಆಗಲೇಬೇಕು, ವಿನಾಯಕನ ಪೂಜೆ ಇಲ್ದಿದ್ದು ಯಾವುದೂ ಒಂದು ಪೂಜೆ ನಿಷ್ಪ್ರಯೋಜನ ಆಗುತ್ತೆ, ಆ ಸ್ವಾಮಿನ ಒಂದು ಧ್ಯಾನ ಮಾಡು ಅಂತೇಳಿ ಇವ್ರು ಹೇಳ್ತಾರೆ. ಆಮೇಲೆ ಇದು ಸತ್ಯನೇ ಅಂದ್ಬಿಟ್ಟು ಆಮೇಲೆ ಹೋಗಿ ಸ್ವಾಮಿಯವರು ವಿನಾಯಕನ ಪ್ರಾರ್ಥನೆ ಮಾಡಿ ಧ್ಯಾನ ಮಾಡಿದಾಗ ಸ್ವಾಮಿನೇ ಬಂದು ಅಲ್ಲಿ ದರ್ಶನ ಕೊಡ್ತಾರೆ. ಆವಾಗ ಸ್ವಾಮಿಗಳಿಗೆ ಪೂಜೆ ಮಾಡಿ ವಿಧಿ ವಿಧಾನಗಳಾಗಿ ಪೂಜೆ ಮಾಡಿ, ಯಾಕಂದ್ರೆ ಅಂದರೆ ಗಣೇಶನಿಗೆ ಏನು ಮಾಡ್ತೀವಿ ಅಂತಂದರೆ ಅವ್ರಿಗೆ ನೈವೇದ್ಯ ಜಾಸ್ತಿ ಕೊಡಬೇಕು, ಹೊಟ್ಟೆ ದಪ್ಪ ಅಲ್ಲ. ಅದಕ್ಕೆ ಆಮೇಲೆ ಏನು ಕೊಟ್ಟರು ಬೇಡ ಬೇಡ ಅಂತಾರೆ, ಒಳ್ಳೊಳ್ಳೆ ನೈವೇದ್ಯ ಕೊಟ್ಟರು ಬೇಡ ಬೇಡ ಅಂತ ಹೇಳ್ತಾರೆ. ಇದು ಆಮೇಲೆ ಪಾರ್ವತಿ ದೇವಿ ನೋಡ್ಬಿಟ್ಟು, ಓ ನಮ್ಮ ಮಗನಿಗೆ ಮೋದಕ ಅಂತಂದರೆ ತುಂಬ ಇಷ್ಟ ಅಂದ್ಬಿಟ್ಟು ಅವರು ಒಂದು ಇದರಲ್ಲಿ ಅವರು ಒಂದು ಆತ್ಮಬಲದಿಂದ ತಗೊಂಬಂದು ಕೊಡ್ತಾರೆ. ಆಮೇಲೆ ಅದು ಬೇಡ ಅಂತಾರೆ. ಇದೇನು ಬೇಕು ಮತ್ತೆ ನಿನಗೆ ಅಂತಂದಾಗ, ಇಲ್ಲಪ್ಪ ನಿನ್ನ ತಲೆನೇ ನನಗೆ ಹಣ್ಣು ರೂಪದಾಗ ಕೊಡು ಅಂತ ಕೇಳ್ತಾರೆ ಈಶ್ವರ, ಶಿವನ ತಲೆನೇ.
ಓಕೆ.
ಆಮೇಲೆ ಅವರು ಶಿವ ಅಪ್ಪನ ಏನು ಮಾಡ್ತಾರೆ, ಇದರಲ್ಲಿ ಏನೋ ಒಂದು ಸತ್ಯ ಐತೆ ಅಂದ್ಬಿಟ್ಟು ಅವ್ರು ನಿಂತ್ಕೊಂಡು ಧ್ಯಾನ ಮಾಡ್ತಾರೆ. ಧ್ಯಾನ ಮಾಡಿದಾಗ ಏನಾಗ್ತದೆ ಒಂದು, ಯಾಕಂತಂದ್ರೆ ಅಪ್ಪನಿಗೆ ಬಂದು ಸೂರ್ಯ ಚಂದ್ರ ತ್ರಿನೇತ್ರ ಅಂತ ಹೇಳ್ತೀವಿ, ಅಗ್ನಿ ರೂಪದಾಗಿರೋದು ಸೂರ್ಯ ಚಂದ್ರ ಕಣ್ಣು ರೂಪದಾಗ ಅಪ್ಪನ ಎರಡು ಕಣ್ಣು ತ್ರಿನೇತ್ರ ಅಂತ ಹೇಳ್ತೀವಿ. ಆ ಮೂರು ಕಣ್ಣಂದು ಒಂದು ಆಕಾರ ಬಂದು ಇಲ್ಲಿ ಇದಾಗ್ತದೆ. ಅದಕ್ಕೇನು ಮಾಡ್ತಾರೆ, ಲಕ್ಷ್ಮೀನಾರಾಯಣನು ಒಂದು ಅದು ತೆಂಗಿನಕಾಯಿ ರೂಪದಲ್ಲಿ ಅವರು ಅದನ್ನು ಆವರಿಸಿ ಒಂದು ರೂಪ ಕೊಡ್ತಾರೆ.
ಓಕೆ. ಹಾಂ.
ಆಮೇಲೆ ಏನು ಮಾಡ್ತಾರೆ, ಅಮ್ಮನು ಪಾರ್ವತಿ ದೇವಿ ಒಂದು ಶಾಕಂಬರ ದೇವಿಯಾಗಿ ಮೇಲೆ ವೈಟ್ ರೂಪದಲ್ಲಿ ಬಂದು ಅದಕ್ಕೆ ಒಳಗಡೆ ಸೇರ್ಕೊಂತಾರೆ. ಮತ್ತೆ ಗಂಗಾದೇವಿ ಬಂದು ಒಳಗಡೆ ಜಲವಾಗಿರ್ತದಲ್ಲ ತಲೆ ಮೇಲೆ ಈಶ್ವರಪ್ಪನ ಇದ್ರ ಮೇಲೆ, ಅದು ಬಂದು ತೆಂಗಿನಕಾಯಿ ಒಳಗಡೆ ಸೇರ್ಕೊಂತಾರೆ. ಆಮೇಲೆ ಅದನ್ನು ಒಡೆದು ಅಪ್ಪನಿಗೆ ನೈವೇದ್ಯ ಮಾಡಿದಾಗ ತುಂಬ ಶ್ರೇಷ್ಠವಾಗಿರ್ತದೆ. ಇದು ತುಂಬ ಚೆನ್ನಾಗೈತೆ. ಇದು ಇದಕ್ಕೆ ಯಾವುದೇ ಒಂದು ಪೂಜೆ ಆಗಬೇಕು ಅಂತಂದರೆ ಈ ತೆಂಗಿನಕಾಯಿ ಒಡೆದ್ರೇ ಪೂರ್ತಿ ಪ್ರಮಾಣದ ಫಲ ಆಗುತ್ತೆ, ತೆಂಗಿನಕಾಯಿ ಒಡಿಲ್ಲ ಅಂತಂದರೆ ಫಲ ಆಗಲ್ಲ ಅಂತೇಳಿ ಅದನ್ನು ಹೇಳ್ತಾರೆ. ಆಮೇಲೆ ಅಲ್ಲಿ ಲಕ್ಷ್ಮೀನಾರಾಯಣ ಸಮೇತ ಇರೋದ್ರಿಂದ ನಾವೇನು ಮಾಡ್ತೀವಿ, ಶ್ರೀಫಲನು ಅಂತ ಹೇಳ್ತೀವಿ. ಅದಕ್ಕೆ ಎಲ್ಲ ದೇವಾನು ದೇವತೆಗಳಲ್ಲಿ ಅದ್ರ ಇರೋದ್ರಿಂದ ಲಕ್ಷ್ಮೀನಾರಾಯಣ ಸಮೇತ ಪಾರ್ವತಿ ಪರಮೇಶ್ವರನ ಸಮೇತ ಇರೋದ್ರಿಂದ ನಾವು ಕಳಶಕ್ಕೆ ಪ್ರಾಮುಖ್ಯವಾಗಿ ಅದನ್ನೇ ಆರಾಧನೆ ಮಾಡೋದು. ಜೀವನದಲ್ಲಿ ನಾವು ಸಕ್ಸಸ್ ಕಾಣಬೇಕು ಅಂತಂದ್ರೆ ಯಾವುದೇ ಒಂದು ಕಾರ್ಯಕಲಾಪಗಳು ಮಾಡ್ಬೇಕಂದ್ರೆ ಕಳಶ ಮೇನ್ ಆರಾಧನೆ ಮಾಡೇ ಮಾಡ್ತೀವಿ. ಕಳಶಕ್ಕೆ ಇಡೋದೇನು ತೆಂಗಿನಕಾಯಿ, ಆ ತೆಂಗಿನಕಾಯಿನೇ ಈ ಸಕ್ಸಸ್. ಇದು
ತುಂಬ ಚೆನ್ನಾಗೈತೆ ಸ್ಟೋರಿ ಇದು, ಅಭಿವೃದ್ಧಿ ಆಗೋದಕ್ಕೆ. ಸೊ ವೀಕ್ಷಕರೇ, ಯಾಕಂದರೆ raghavendra ಅವರು ಅವರಲ್ಲಿ ಕೂಡ ಬೇರೆ ಥರದ ವಿಧಾನಗಳಲ್ಲಿ ಅವರು ಸಕ್ಸಸ್ ಜೀವನಕ್ಕೆ ಬೇರೆ ಮಾರ್ಗಗಳು ಇದ್ದಾವೆ, ಕೆಲವೊಂದಷ್ಟು ಚಕ್ರಗಳು ಇನ್ನೇನೋ ಬೇರೆ ಒಂದಷ್ಟು ಮಾಡಿ ಕೊಡ್ತಾರೆ ಅವರು. ಬಟ್ ಅದು ಬಿಟ್ಟು ಜನರಲಾಗಿ ಪಬ್ಲಿಕ್ಕಿಗೆ ಅವರಾಗ ಅವರೇ ಮಾಡ್ಕೊಳ್ಳೋಕ್ಕೆ ಒಂದು ಟಿಪ್ಸು ಥರದ್ದೊಂದು ವಿಚಾರ ಕೇಳಿದ್ದಕ್ಕೆ ಈ ಒಂದು ವಿಚಾರ ಇದನ್ನು ಇದುವರೆಗೂ ನಮ್ಮ ಚಾನಲಲ್ಲಿ ಯಾರೂ ಈ ವಿಚಾರ ಹೇಳಿರಲಿಲ್ಲ. ಇದು ಚೆನ್ನಾಗಿದೆ. 2 ತೆಂಗಿನಕಾಯಿಯಲ್ಲಿ ಅದು ಸಿಂಪಲ್ ಆಗೈತೆ, ಖರ್ಚು ಕಡಿಮೆ. ಸೊ 21 ದಿನ ಶ್ರದ್ಧೆಯಿಂದ ಮಾಡಬೇಕು. ಆ ಪೂಜೆ ಮಾಡೋದೇ ಇಲ್ಲಿ ಮೇಯ್ನು ಕಾನ್ಸೆಪ್ಟ್ ಇರೋದು. ಯಾಕಂದರೆ ಆ ಶ್ರದ್ಧೆ ಬೇಕಾಗುತ್ತೆ 21 ದಿವಸದ ಒಂದು ಪೂಜೆ. ಸೊ ಅದು ಮಾಡ್ಕೊಂಡಾದ್ಮೇಲೆ ಜೀವನ ಸಕ್ಸಸ್ ಕಾಣುತ್ತೆ, ಎಲ್ಲದರಲ್ಲೂ ನಮಗೆ ಜಯ ತಂದುಕೊಡುತ್ತೆ ಅಂತೇಳಿ ಅವರು ಅವರ ಅನುಭವದಲ್ಲಿ ಈ ವಿಚಾರನ ತಿಳಿಸಿದ್ದಾರೆ. ಇದನ್ನು ಈಸಿಯಾಗಿ ಮಾಡ್ಕೋಬೋದು. ನೀವು ಮಾಡ್ಕೊಳಕ್ಕಾಗಿಲ್ಲ ಅಂದರೂ ಅಟ್ಲೀಸ್ಟ್ ನಿಮ್ಮ ಸ್ನೇಹಿತರಿಗಾದರೂ ಈ ವಿಡಿಯೋನ ಶೇರ್ ಮಾಡಿ, ಅವರಾದರೂ ಮಾಡ್ಕೊಳ್ಳಿ. ಯಾರಿಗೋ ಇದು ಹೆಲ್ಪ್ ಆಗಬೇಕು, ಯಾರಾದರೂ ಮಾಡ್ಕೊಂಡು ಈ ಥರದ್ದೊಂದು ಜೀವನನ ಸಕ್ಸಸ್ ದಾರಿನ ಹುಡ್ಕೊಳ್ಳಿ ಅನ್ನೋ ಒಂದು ಉದ್ದೇಶ. ಹಾಗಾಗಿ ಈ ವಿಡಿಯೋ ಮಾಡಿದ್ದೀವಿ, ಇದನ್ನು ಬಳಸ್ಕೊಳ್ಳಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ raghavendra ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ಗುರುಭ್ಯೋ ನಮಃ.